ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ SR TV Kannada ಚಾನಲ್ಗೆ ಸ್ವಾಗತ. ಪೂರ್ವದಲ್ಲಿ ಜಗನ್ನಾಥಪುರ ಎಂಬ ಊರಿನಲ್ಲಿ ಒಬ್ಬ ಬಡ ಪಂಡಿತ ಹೆಂಡತಿಯೊಂದಿಗೆ ವಾಸವಿದ್ದ. ಆತ ಮಹಾವಿಷ್ಣುವಿನ ಪರಮಭಕ್ತ. ಒಂದು ಹೊತ್ತು ಊಟಕ್ಕೂ ಪರದಾಡುವಂತ ದೀನ ಸ್ಥಿತಿಯಲ್ಲಿದ್ದ. ಆತ ಪ್ರತಿದಿನ ವಿಷ್ಣು ಸಹಸ್ರನಾಮ ಸ್ತೋತ್ರ ಪಾರಾಯಣ ಮಾಡಿ ಅದೇ ಊರಿನಲ್ಲಿ 3 ಮನೆಗಳಿಗೆ ಹೋಗಿ ಭಿಕ್ಷೆ ಬೇಡುತ್ತಿದ್ದ. ತಂದ ಭಿಕ್ಷೆಯಿಂದಲೇ ಕುಟುಂಬವನ್ನು ಪೋಷಿಸುತ್ತಿದ್ದ. ಅವನ ಹೆಂಡತಿ ಮಾತ್ರ ಗಯಾಳಿ. ದೇವರ ಮೇಲೆ ಸ್ವಲ್ಪ ನಂಬಿಕೆ ಕೂಡ ಇರಲಿಲ್ಲ. ಎಂತಹ ನಿಯಮಗಳನ್ನು ಕೂಡ ಪಾಲಿಸುತ್ತಿರಲಿಲ್ಲ. ಮನೆಯಲ್ಲಿ ಹೆಂಡತಿ ಎಷ್ಟೇ ಪೀಡಿಸುತ್ತಿದ್ದರೂ ಈತ ಮಾತ್ರ ಹರಿನಾಮ ಸ್ಮರಣೆ ಮಾಡುವುದು ನಿಲ್ಲಿಸಲಿಲ್ಲ. ಎಂದಿನಂತೆ ಆ ದಿನ ಕೂಡ ಹರಿನಾಮ ಸ್ಮರಣೆ ಮಾಡುತ್ತಿರುವಾಗ ಅವನ ಹೆಂಡತಿ ಬಂದು ಏನ್ ಮಾಡ್ತಾ ಇದ್ದೀಯಾ ಎಂದು ಗದರಿ ಕೇಳಿದ್ಲು. ಅದಕ್ಕಾತ ವಿಷ್ಣು ಸಹಸ್ರನಾಮ ಓದುತ್ತಿದ್ದೀನಿ ಎಂದು ಹೇಳಿದ. ಅದಕ್ಕಾಕೆ ಪ್ರತಿದಿನ ನೀನು ಸ್ತೋತ್ರ ಓದುತ್ತಲೇ ಇದ್ದೀಯ, ಆದ್ರೆ ನಿನ್ನ ವಿಷ್ಣು ನಿನಗೇನು ಕೊಟ್ರು? ಭಿಕ್ಷೆ ಬೇಡೋಕೆ ಒಂದು ಪಾತ್ರೆ ಬಿಟ್ಟು. ಸರಿ, ಅದು ಬಿಡು, ನೀನೇನು ಓದ್ತಾ ಇದ್ದೀಯಾ ಹೇಳು ಎಂದು ಕೇಳಿದ್ಲು. ಅದಕ್ಕೆ ಗಂಡ, ಏನ್ ಹೇಳೋದು, ಸಹಸ್ರನಾಮ ಅಂದ್ರೆ ಮಹಾವಿಷ್ಣುವಿನ 1000 ನಾಮಗಳು, ಹೇಳಿದ್ರೆ ಮಾತ್ರ ನಿನಗೇನ್ ಅರ್ಥ ಆಗುತ್ತೆ? ಯಾವಾಗ್ಲೂ ಹೊಲಸು ಮಾತುಗಳನ್ನಾಡೋ ನಿನಗೆ ಮಹಾವಿಷ್ಣು ನಾಮಗಳು ಯಾವ ರೀತಿ ಅರ್ಥ ಆಗಲು ಸಾಧ್ಯ ಎಂದು ಹೇಳಿದ. ಅದಕ್ಕೆ ಅವನ ಹೆಂಡತಿ, ನೀನೇನು 1000 ಹೆಸರುಗಳನ್ನ ಹೇಳೋ ಅಗತ್ಯ ಇಲ್ಲ, ಮೊಟ್ಟ ಮೊದಲನೇ ನಾಮ ಹೇಳು ಸಾಕು ಅಂದ್ಲು. ಅದಕ್ಕೆ ಗಂಡ ವಿಶ್ವಂ ವಿಷ್ಣು ಎಂದು ಹೇಳಿ ಇನ್ನು ಹೇಳಲು ಹೋದಾಗ ಸಾಕು ನಿಲ್ಸು, ಇದರ ಅರ್ಥ ಹೇಳು ಎಂದ್ಲು ಅವನ ಹೆಂಡತಿ. ಅದಕ್ಕೆ ಆತ ವಿಶ್ವವೇ ವಿಷ್ಣು, ಈ ಪ್ರಪಂಚವೆಲ್ಲ ವಿಷ್ಣುಮಯ ಎಂದು ವಿವರಿಸಿದ. ಅದಕ್ಕೆ ಅವನ ಹೆಂಡತಿ, ಹಾಗಾದ್ರೆ ನೀನು ಪ್ರಪಂಚವೇ ವಿಷ್ಣು ಅಂತ ಹೇಳ್ತಿದ್ಯ, ಆ ಪ್ರಪಂಚದಲ್ಲಿ ನೀನು ನಾನು ಕೂಡ ಇದ್ದೀವ? ಇದ್ದಿದ್ರೆ ಬೇಡದ್ರೆ ಮಾತ್ರ ಊಟ ಸಿಗುವಂತ ಪರಿಸ್ಥಿತಿ ಅನುಭವಿಸ್ತಾ ಇರಲಿಲ್ಲ. ಇಷ್ಟೊಂದು ಕಷ್ಟ ಇದ್ರೂ ಕೂಡ ನೀನು ಆ ಮಹಾವಿಷ್ಣುವಿನ ಪೂಜೆ ಮಾಡ್ತಾನೆ ಇದ್ದೀಯ, ಆದ್ರೆ ನಿನ್ನ ವಿಷ್ಣು ನಿನ್ನನ್ನೇನಾದ್ರೂ ಕರುಣಿಸಿದ್ದಾರ? ಇಲ್ಲವಲ್ಲ. ಹಾಗಾಗಿ ನೀನು ಹೇಳ್ದಂಥ ಮಂತ್ರಕ್ಕೆ ಯಾವುದೇ ಅರ್ಥ ಪರ್ಥ ಇಲ್ಲ ಎಂದು ಹೇಳಿದ್ಲು. ಹೆಂಡತಿ ಮಾತುಗಳಿಂದ ಅನುಮಾನಕ್ಕೆ ಒಳಗಾದ ಗಂಡ, ನಿಜ ತಾನೆ, ನನ್ನ ಹೆಂಡತಿ ಹೇಳಿದ್ರಲ್ಲೂ ಕೂಡ ಸತ್ಯ ಇದೆ. ವಿಶ್ವವೆಲ್ಲ ವಿಷ್ಣುವೇ ಆಗಿದ್ರೆ ನನ್ನ ಪರಿಸ್ಥಿತಿ ಹೀಗೇಕಿರ್ತಿತ್ತು. ಹಾಗಾಗಿ ಈ ಮಂತ್ರದಲ್ಲಿ ವಿಶ್ವಂ ಎಂಬ ಪದವನ್ನು ಅಳಿಸಿ ಹಾಕುತ್ತೇನೆ ಎಂದು ತೀರ್ಮಾನಿಸಿಕೊಂಡು ಒಂದು ಇಜ್ಜಿಲನ್ನು ತೆಗೆದುಕೊಂಡು ಪುಸ್ತಕದಲ್ಲಿ ವಿಶ್ವಂ ಎಂಬ ಪದ ಕಾಣಿಸದಿರುವಂತೆ ಅದರ ಮೇಲೆ ಉಜ್ಜಿದ. ಅದರ ನಂತರ ಎಂದಿನಂತೆ ಭಿಕ್ಷೆ ಬೇಡಲು ಹೋದ.
ಅದರ ನಂತರ ವೈಕುಂಠ ಲೋಕದಲ್ಲಿ ಒಂದು ವಿಚಿತ್ರ ಸಂಘಟನೆ ನಡೆಯಿತು. ಪ್ರತಿದಿನ ಮಹಾಲಕ್ಷ್ಮಿ ಮಹಾವಿಷ್ಣುವಿಗೆ ಸೇವೆ ಮಾಡುತ್ತಿರುವಂತೆ ಆ ದಿನವೂ ಮಾಡುತ್ತಾ ಒಂದು ಸಾರಿ ಮಹಾವಿಷ್ಣುವಿನ ಮುಖ ನೋಡಿ ಜೋರಾಗಿ ನಕ್ಕಳು. ಅದಕ್ಕೆ ಮಹಾವಿಷ್ಣು, ಏನಿದು ದೇವಿ, ನೀವು ತುಂಬಾ ಸಂತೋಷವಾಗಿರುವಂತಿದೆ, ನನ್ನ ಮುಖ ನೋಡಿ ನಗಲು ಕಾರಣ ಏನು ಎಂದು ಕೇಳಿದಾಗ ಲಕ್ಷ್ಮೀದೇವಿ, ಸ್ವಾಮಿ, ನಿಮ್ಮನ್ನು ನೀಲಮೇಘಶ್ಯಾಮ ಎಂದು ಎಲ್ಲರೂ ಪ್ರಾರ್ಥಿಸುತ್ತಾರೆ. ಅಷ್ಟು ಮಾತ್ರದಿಂದ ಈ ಕಪ್ಪು ಬಣ್ಣವನ್ನು ಮುಖಕ್ಕೂ ಹಚ್ಚಿಕೊಳ್ಳಬೇಕಾ ಎಂದು ಹಾಸ್ಯ ಮಾಡಿದರು. ಅದನ್ನು ಕೇಳಿ ಮಹಾವಿಷ್ಣು ಅವರ ಮುಖವನ್ನು ಹಾಲಿನ ಸಮುದ್ರದಲ್ಲಿ ನೋಡಿಕೊಂಡರು. ಅವರ ಮುಖಕ್ಕೆ ಹಚ್ಚಿದ್ದಂಥ ಕಪ್ಪು ಬಣ್ಣ ಕಾಣಿಸಿತು. ಕೂಡಲೇ ಮಹಾವಿಷ್ಣು ನಡೆದದ್ದೆಲ್ಲ ದಿವ್ಯ ದೃಷ್ಟಿಯಿಂದ ನೋಡಿ ತಿಳಿದುಕೊಂಡರು. ಆಗ ಲಕ್ಷ್ಮೀದೇವಿ, ಸ್ವಾಮಿ, ಏನು ಯೋಚಿಸುತ್ತಿದ್ದೀರಿ? ನಿಮ್ಮ ಮುಖದ ಮೇಲೆ ಆ ಕಪ್ಪು ಬಣ್ಣ ಹೇಗೆ ಬಂತು ಎಂದು ಕೇಳಿದರು. ಅದಕ್ಕೆ ಮಹಾವಿಷ್ಣು, ದೇವಿ, ಇದು ನನ್ನ ಪರಮಭಕ್ತನ ಕಾಣಿಕೆ ಎಂದು ಹೇಳಿದರು. ಅದಕ್ಕೆ ಲಕ್ಷ್ಮೀದೇವಿ, ಅದೇನು ಸ್ವಾಮಿ, ಪರಮ ಭಕ್ತ ಅನ್ನುತ್ತಿದ್ದೀರಿ, ಆತ ಹೀಗೇಕೆ ಮಾಡಿದ ಎಂದು ಕೇಳಿದರು. ಆಗ ಆ ಭಕ್ತನ ಜೀವನ ವಿಧಾನವನ್ನು ಲಕ್ಷ್ಮೀದೇವಿಗೆ ವಿವರಿಸಿದರು ಮಹಾವಿಷ್ಣು. ಅದಕ್ಕೆ ಲಕ್ಷ್ಮೀದೇವಿ, ಸ್ವಾಮಿ, ಅಂತಹ ಪರಮಭಕ್ತನಿಗೆ ಇಂತಹ ದೀನಸ್ಥಿತಿ ಬರಲು ಕಾರಣವೇನು? ನೀವವನನ್ನು ಉದ್ಧರಿಸಲು ಸಾಧ್ಯವಿಲ್ಲವೇ ಎಂದು ಕೇಳಿದರು. ಆಗ ಮಹಾವಿಷ್ಣು, ದೇವಿ, ಹಿಂದಿನ ಜನ್ಮದಲ್ಲಿ ಅವನೊಬ್ಬ ದೊಡ್ಡ ಶ್ರೀಮಂತನಾಗಿದ್ದ. ಆದರೂ ಕೂಡ ಯಾರಿಗೂ ಬಿಡುಗಾಸು ಕೂಡ ದಾನ ಮಾಡಿಲ್ಲ. ಅದೇ ಕಾರಣದಿಂದಲೇ ಅವನು ಈ ಜನ್ಮದಲ್ಲಿ ನನ್ನ ಭಕ್ತನಾಗಿದ್ದರೂ ದರಿದ್ರ ಅನುಭವಿಸಬೇಕಾಯಿತು. ಆದರೂ ನೀನು ಹೇಳಿದ್ದರಿಂದ ಇಂದಿನಿಂದ ಅವನ ಕಷ್ಟಗಳನ್ನು ನಾನು ಹೋಗಲಾಡಿಸುತ್ತೇನೆ ಎಂದು ಹೇಳಿ ಮಹಾವಿಷ್ಣು ಮಾನವ ರೂಪ ಧರಿಸಿ ಮುಖಕ್ಕೊಂದು ಬಟ್ಟೆ ಸುತ್ತಿಕೊಂಡು ಕೆಲವು ಪರಿವಾರದವರೊಂದಿಗೆ ನೇರವಾಗಿ ಆ ಭಕ್ತನ ಮನೆಗೆ ಹೋಗಿ ಬಾಗಿಲು ತಟ್ಟಿದರು. ಅದಾಗಲೇ ಆ ಭಕ್ತ ಭಿಕ್ಷೆ ಬೇಡಲು ಹೊರಗೆ ಹೋಗಿದ್ದ. ಅವನ ಹೆಂಡತಿ ಬಾಗಿಲು ತೆರೆದಳು. ಮಾರುವೇಷದಲ್ಲಿದ್ದ ಮಹಾವಿಷ್ಣು ಆ ಮಹಿಳೆಯೊಂದಿಗೆ, ಅಮ್ಮ, ನಿನ್ನ ಗಂಡನ ಹತ್ತಿರ ನಾನು ಪಡೆದಂಥ ಸಾಲದ ಹಣವನ್ನು ಪಾವತಿಸಲು ಬಂದಿದ್ದೇನೆ. ನೀನು ನಿನ್ನ ಗಂಡನ ಪರವಾಗಿ ಆ ಹಣವನ್ನು ಸ್ವೀಕರಿಸು ಎಂದರು. ಅದಕ್ಕೆ ಆ ಮಹಿಳೆ, ನೀನು ಯಾರೆಂದು ನನಗೆ ತಿಳಿಯದು, ಆದರೂ ನಾವೇ ಕಡು ಬಡತನದಲ್ಲಿದ್ದೇವೆ. ನನ್ನ ಗಂಡ ಒಬ್ಬರಿಗೆ ಸಾಲ ಕೊಡುವಷ್ಟು ಶ್ರೀಮಂತನಲ್ಲ. ನೀನು ಯಾರನ್ನೂ ಹುಡುಕಿಕೊಂಡು ಇಲ್ಲಿಗೆ ಬಂದಂತಿದೆ ಎಂದು ಹೇಳಿ ಬಾಗಿಲು ಮುಚ್ಚಲು ಹೋದಾಗ ಮಹಾವಿಷ್ಣು, ಇಲ್ಲಮ್ಮ, ನಾನು ಸರಿಯಾದ ಜಾಗಕ್ಕೆ ಬಂದಿದ್ದೇನೆ, ಇದು ಸುಳ್ಳಲ್ಲ. ನಿನ್ನ ಗಂಡನ ಬಳಿ ಸಾಲವಾಗಿ ಪಡೆದಂತ ಹಣ ನೀನು ಮೊದಲು ತೆಗೆದುಕೋ. ನಿನ್ನ ಗಂಡನಿಗೆ ಮತ್ತೆ ನಾನು ಎಲ್ಲ ವಿವರಿಸುತ್ತೇನೆ ಎಂದು ಹೇಳಿ ಆಕೆಗೆ ಅಶೇಷ ಧನ, ಚಿನ್ನ, ಬೆಲೆ ಬಾಳುವಂಥ ವಸ್ತುಗಳು, ವಾಹನಗಳು, ಮಣಿ ಮಾಣಿಕ್ಯಗಳು, ಕೆಲವು ಸೇವಕರು, ಕೆಲ ತಲಾಂತರಗಳವರೆಗೂ ಕುಳಿತು ತಿಂದರೂ ತರಗದಂಥ ಆಹಾರ ಧಾನ್ಯಗಳನ್ನು ಕೊಟ್ಟು ಮಹಾವಿಷ್ಣು ಹೋಗುತ್ತಿರುವಾಗ ಆ ಮಹಿಳೆ, ಏಯ್, ನಿನ್ನ ಮುಖದ ಮೇಲೆ ಮುಚ್ಚಿರುವಂಥ ಆ ಬಟ್ಟೆಯನ್ನು ತೆಗೆದು ನಿನ್ನ ಮುಖ ನನಗೊಂದು ಬಾರಿ ತೋರಿಸು. ನನ್ನ ಗಂಡನಿಗೆ ಹೇಳಬೇಕಲ್ವಾ ನೀನು ಯಾವ ರೀತಿ ಕಾಣಿಸುತ್ತಿದ್ದೀಯಾ ಎಂದು ಹೇಳಿದಳು. ಅದಕ್ಕೆ ಮಹಾವಿಷ್ಣು, ಅಮ್ಮ, ನನ್ನ ಮುಖ ನಿನಗೆ ತೋರಿಸಲಾರೆ. ನನ್ನ ಮುಖದ ಮೇಲೆ ಯಾರೋ ಕಪ್ಪು ಬಣ್ಣ ಬಳಿದಿದ್ದಾರೆ. ನೀನಿಷ್ಟು ಹೇಳಿದರೆ ನಾನು ಯಾರೆಂಬುದು ನಿನ್ನ ಗಂಡನಿಗೆ ಅರ್ಥವಾಗುತ್ತದೆ ಎಂದು ಹೇಳಿ ಅಲ್ಲಿಂದ ಸ್ವಲ್ಪ ದೂರ ಹೋಗಿ ಮಾಯವಾದರು ಮಹಾವಿಷ್ಣು. ಇಷ್ಟರಲ್ಲಿ ಭಿಕ್ಷೆ ಬೇಡಲು ಹೋದಂತ ಭಕ್ತ ಮನೆಗೆ ಹಿಂದಿರುಗಿ ಬಂದು ನೋಡಿದರೆ ಅವನ ಗುಡಿಸಲು ಇರಬೇಕಾದ ಸ್ಥಳದಲ್ಲಿ ಕಣ್ಣು ಕುಕ್ಕುವಂತ ಅದ್ಭುತವಾದ ಭವನ ಕಾಣಿಸಿತು. ಅನೇಕ ಸೇವಕರು, ಉದ್ಯಾನವನಗಳಿಂದ ಆ ಭವನ ಮಿಂಚುತ್ತಿತ್ತು. ಇಷ್ಟರಲ್ಲಿ ಅವನ ಹೆಂಡತಿ ಭವನದಿಂದ ಹೊರಬಂದು ಒಳಗೆ ಬನ್ನಿ ಎಂದು ಗಂಡನನ್ನು ಆಹ್ವಾನಿಸಿದಳು. ಮೊದಲು ಅವಳನ್ನು ಅವನೇ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಅವಳು ನಡೆದದ್ದೆಲ್ಲ ಹೇಳಿದಳು. ಅದಕ್ಕೆ ಅವಳ ಗಂಡ, ಅಷ್ಟಕ್ಕೂ ನೀನು ಈ ಸಂಪತ್ತನ್ನು ಏಕೆ ತೆಗೆದುಕೊಂಡೆ? ನಾವು ಒಬ್ಬರಿಗೆ ಸಾಲ ಕೊಡುವುದೇನು, ಅವರದನ್ನು ಹಿಂದಿರುಗಿ ಕೊಡುವುದೇನು? ನಮ್ಮ ದರಿದ್ರದ ಬಗ್ಗೆ ನಿನಗೆ ತಿಳಿಯದೆ ಎಂದು ಪ್ರಶ್ನೆಗಳ ಮಳೆ ಸುರಿಸಿದ. ಸರಿ, ಇಷ್ಟಕ್ಕೂ ಸಾಲ ತೀರಿಸಲು ಬಂದಿದ್ದವನು ನೋಡಲು ಹೇಗಿದ್ದ ಎಂದು ಕೇಳಿದ. ಅದಕ್ಕೆ ಅವನ ಹೆಂಡತಿ, ನಾನವನ ಮುಖ ನೋಡಿಲ್ಲ, ಅವನ ಮುಖದ ಮೇಲೆ ಯಾರೋ ಕಪ್ಪು ಬಣ್ಣ ಹಚ್ಚಿದ್ದಾರಂತೆ, ಮುಖ ತೋರಿಸಲ್ಲ ಎಂದು ಒಂದು ಬಟ್ಟೆ ಮುಖಕ್ಕೆ ಸುತ್ತಿಕೊಂಡು ಬಂದಿದ್ದ. ಈ ವಿಷಯ ಹೇಳಿದರೆ ನಾನ್ ಯಾರೆಂದು ನಿನ್ನ ಗಂಡನಿಗೆ ಅರ್ಥವಾಗುತ್ತದೆ ಎಂದು ಹೇಳಿ ಹೋದ ಎಂದು ಹೇಳಿದಳು. ಅವಳ ಮಾತುಗಳು ಕೇಳಿದ ಕೂಡಲೇ ಒಮ್ಮೆಲೆ ನೆಲದ ಮೇಲೆ ಕುಸಿದು ಬಿದ್ದ ಗಂಡ. ಅವನ ಕಣ್ಣಲ್ಲಿ ನೀರು ದರದರನೆ ಸುರಿಯಲಾರಂಭಿಸಿತು. ಬಾಯಲ್ಲಿ ಮಾತು ಬರಲಿಲ್ಲ. ಕೈ ಕಾಲು ತುಟಿ ನಡುಗುತ್ತಿತ್ತು. ಅವನು ತೊದಲುತ್ತಲೇ ಹೆಂಡತಿಯೊಂದಿಗೆ, ಬಂದಿದ್ದು ಬೇರಾರೋ ಅಲ್ಲ, ಮಾರುವೇಷದಲ್ಲಿ ಆ ಶ್ರೀ ಮಹಾವಿಷ್ಣುವೇ ಬಂದಿರುವುದು. ಪ್ರತಿದಿನ ನಾನು ಮಹಾವಿಷ್ಣುವನ್ನು ಪೂಜಿಸುತ್ತಾ ಇದ್ದರೂ ಅವರ ದರ್ಶನ ಮಾತ್ರ ನಾನು ಪಡೆಯಲಾಗಲಿಲ್ಲ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೆಯೋ ನಿನಗೆ ಅವರ ದರ್ಶನ ಭಾಗ್ಯ ಕಲುಗಿತು ಎಂದು ಹೇಳಿ ಆ ಕೂಡಲೇ ಸ್ನಾನ ಮಾಡಿ ವಿಷ್ಣು ಸಹಸ್ರನಾಮ ಪುಸ್ತಕ ತೆರೆದು ವಿಶ್ವಂ ಎಂಬ ಪದದ ಮೇಲೆ ಇಜ್ಜಿಲಿನಿಂದ ಗೀಚಿರುವುದನ್ನು ಅಳಿಸಿದ. ನಂತರ ಹೆಂಡತಿಯನ್ನು ಕರೆದು, ನಿನ್ನ ಜೊತೆ ಮಾತಾಡಿದ ನಂತರ ಅವರು ಯಾವ ದಿಕ್ಕಿನಲ್ಲಿ ಹೋದರು ಎಂದು ಕೇಳಿದ.
ಹೆಂಡತಿ ಮಹಾವಿಷ್ಣು ಹೋದ ದಿಕ್ಕನ್ನು ತೋರಿಸಿದಳು. ಅದೇ ದಿಕ್ಕಿನಲ್ಲಿ ನಡೆಯುತ್ತಾ ಪ್ರಯಾಣಿಸಿ ಸಮುದ್ರದಡ ತಲುಪಿದ ಭಕ್ತ. ಅಲ್ಲಿ ಸಮುದ್ರದ ಕಡೆ ತಿರುಗಿ ಊರ್ಧ್ವ ದಿಕ್ಕಿನೆಡೆ ಕೈಜೋಡಿಸಿ ನಮಸ್ಕರಿಸುತ್ತಾ ಮಹಾವಿಷ್ಣುವಿನ ಸ್ತೋತ್ರವನ್ನು ಜಪಿಸಿದ. ಆಗ ಆಕಾಶವಾಣಿ, ಭಕ್ತ, ಪೂರ್ವಜನ್ಮದ ಕರ್ಮಫಲ ಕಾರಣದಿಂದಾಗಿ ಈ ಜನ್ಮದಲ್ಲಿ ನಿನಗೆ ಭಗವಂತನ ದರ್ಶನ ಕಲುಗುವುದಿಲ್ಲ. ಮರಣಾನಂತರ ನೀನು ವೈಕುಂಠ ತಲುಪಿ ಮೋಕ್ಷ ಪಡೆಯುತ್ತೀಯಾ ಎಂದು ಹೇಳಿತು. ವಿಷ್ಣು ಸಹಸ್ರನಾಮ ಪ್ರತಿದಿನ ಪಠಿಸಿದರೆ ಕಲಗುವಂತ ಫಲ ಇದು ಎಂದು ಎಲ್ಲರೂ ತಿಳಿದುಕೊಳ್ಳಬೇಕು. ಪ್ರತಿದಿನ ವಿಷ್ಣು ಸಹಸ್ರನಾಮ ಪಠಿಸಿ. ಹರಿ ಎನ್ನುವ ಎರಡಕ್ಷರ ನಮ್ಮ ಎಲ್ಲ ಪಾಪಗಳನ್ನು ಹರಿಸುತ್ತದೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.